ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯ ಬಹು ಬೇಡಿಕೆಯ ನಟ. ಇವರ ಪೂರ್ತಿ ಹೆಸರು ಅಬ್ದುಲ್ ರಶೀದ್ ಸಲೀಂ ಸಲ್ಮಾನ್ ಖಾನ್. ಬಾಲಿವುಡ್ ಸಿನಿ ದುನಿಯಾದಲ್ಲಿ ತನ್ನದೇ ಆದ ಹೆಗ್ಗಳಿಕೆ, ಖ್ಯಾತಿ ಪಡೆದವರು. ಸುಲ್ತಾನ್ ಸಿನಿಮಾ ಅಖಾಡಕ್ಕೆ ಇಳಿದ್ರೆ ಸಾಕು, ಗಲ್ಲಾ ಪೆಟ್ಟಿಗೆ ಚಿಂದಿ ಮಾಡೋದ್ರಲ್ಲಿ, ಧೂಳೆಬ್ಬಿಸೋದ್ರಲ್ಲಿ ನೋ ಡೌಟ್. ಅಂತಹ ಸಲ್ಮಾನ್ ಖಾನ್ ಲೈಫಲ್ಲಿ ಆತಂಕಕಾರಿ ಘಟನೆಯೊಂದು ನಡೆದೋಗಿದೆ. ಮುಂಬೈನ ಅವರ ನಿವಾಸದ ಮೇಲೆ ಬೆಳಗಿನ ಜಾವ ಐದು ಗಂಟೆಗೆ ದುಷ್ಕರ್ಮಿಗಳು ಬೈಕಲ್ಲಿ ಬಂದು ಐದು ಸುತ್ತು ಫೈರಿಂಗ್ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಮುಂಬೈನ ಬಾಂದ್ರಾ ಪ್ರದೇಶದಲ್ಲಿರುವ ನಟ ಸಲ್ಮಾನ್ ಖಾನ್ ಅವರ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ ಮೇಲೆ ದುಷ್ಕರ್ಮಿಗಳು ಫೈರ್ ಮಾಡಿದ್ದಾರೆ. ಎರಡು ಬೈಕ್ನಲ್ಲಿ ಅಪರಿಚಿತರಿಬ್ರು ಅಪಾರ್ಟ್ಮೆಂಟ್ನ ಹೊರಭಾಗಕ್ಕೆ ಬಂದು ಫೈರ್ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಖ್ಯಾತ ನಟನ ಮನೆ ಸುತ್ತಲೇ ಈ ಘಟನೆ ನಡೆದಿರೋದ್ರಿಂದ ಬಾಂದ್ರಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಹಾಗೂ ಕ್ರೈಂ ಬ್ರಾಂಚ್ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆ ಮಾಡಿದ್ದಾರೆ. ಇತ್ತ ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಈ ಘಟನೆಯಲ್ಲಿ ಪೊಲೀಸರಿಗೆ ಆ ಒಬ್ಬನ ಮೇಲೆ ದಟ್ಟವಾದ ಅನುಮಾನ ಶುರುವಾಗಿದೆ. ಕಾರಣ ಆತ ಸಲ್ಮಾನ್ ಮೇಲಿಟ್ಟಿರೋ ದ್ವೇಷ ಅಂತ ಹೇಳಲಾಗ್ತಾ ಇದೆ. ಆ ಕ್ರಿಮಿನಲ್ ಯಾರು ಗೊತ್ತಾ? ಲಾರೆನ್ಸ್ ಲಾರೆನ್ಸ್ ಬಿಷ್ಣೋಯ್. ಯಾರು ಈ ಲಾರೆನ್ಸ್ ಬಿಷ್ಣೋಯ್? ಅವನಿಗೂ ಸಲ್ಮಾನ್ ಖಾನ್ಗೂ ಏನ್ ಸಂಬಂಧ? ಬಾಲಿವುಡ್ ಬಾಯ್ ಮೇಲೆ ಲಾರೆನ್ಸ್ ದ್ವೇಷ ಕಾಡ್ತಿರೋದು ಯಾಕೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಪೊಲೀಸ್ನ ಮಗ, ಎಲ್ ಎಲ್ ಬಿ ಪದವೀಧರ, ಜೊತೆಗೆ ಗ್ಯಾಂಗ್ಸ್ಟರ್. ಹೌದು, ಈ ಬಿಷ್ಣೋಯ್ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಒಂದಷ್ಟು ವರ್ಷಗಳ ಹಿಂದೆ ಹೋಗ್ಬೇಕು, ಅಂದ್ರೆ ತೊಂಬತ್ತರ ದಶಕಕ್ಕೆ. ಹೌದು, ಫೆಬ್ರವರಿ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಈತ ಜನಿಸಿದ್ದಾನೆ. ಬಿಷ್ಣೋಯ್ ಹರಿಯಾಣ ಮೂಲದವನು. ತನ್ನ ಶಾಲೆಯ ದಿನಗಳಲ್ಲೇ ಒಳ್ಳೆಯ ವಿದ್ಯಾರ್ಥಿ ಅಂತ ಅನ್ಸ್ಕೊಂಡವನು. ಚೆನ್ನಾಗೇ ಓದ್ಕೊಂಡಿದ್ದ. ಆದ್ರೆ ದೇಹ ಮೆದುಳು ಎರಡು ಬಲಿಯುತ್ತಿದ್ದಂತೆ ವರಸೆ ಕೂಡ ಬದಲಾಗಿತ್ತು. ಕಾಲೇಜ್ ಮೆಟ್ಲು ಹತ್ತುತ್ತಿದ್ದಂತೆ ಹವಾ ಶುರು ಮಾಡಿಕೊಂಡಿದ್ದ. ಇದಾಗ್ಯೂ ಓದಿನಲ್ಲಿ ಹಿಂದೆ ಬಿದ್ದಿರಲಿಲ್ಲ. ಬಿಷ್ಣೋಯ್ ಪಂಜಾಬ್ ವಿಶ್ವವಿದ್ಯಾಲಯದಲ್ಲಿ ಎಲ್ ಎಲ್ ಬಿ ಪದವಿ ಮುಗಿಸಿದ್ದ ಅಂದ್ರೆ ನೀವು ನಂಬಲೇಬೇಕು. ಅಷ್ಟೇ ಯಾಕೆ, ಅವನ ತಂದೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹರಿಯಾಣ ಪೊಲೀಸ್ ಇಲಾಖೆಯಲ್ಲಿ ಐದು ವರ್ಷಗಳ ಕಾಲ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಅಂದ್ರೆ ಪೊಲೀಸ್ ಮಗನಾಗಿ ಬೆಳೆದ ಬಿಷ್ಣೋಯ್ ಎಲ್ ಎಲ್ ಬಿ ಪಡೆಯೋದ್ರ ಜೊತೆಗೆ ಭೂಗತ ಲೋಕದಲ್ಲೂ ಮಾಸ್ಟರ್ ಡಿಗ್ರಿ ಮುಗಿಸುವತ್ತ ಸಾಗಿದ್ದ. ಕಾಲೇಜಲ್ಲಿದ್ದಾಗಲೇ ವಿದ್ಯಾರ್ಥಿ ಸಂಘದ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದ ಬಿಷ್ಣೋಯ್ ವಿರುದ್ಧ ಸಣ್ಣ ಪುಟ್ಟ ಪ್ರಕರಣಗಳು ಕೂಡ ದಾಖಲಾಗ್ತಾ ಇತ್ತು. ಅದಾಗ್ಲೇ ಹೊಸ ಹವಾ ಸೃಷ್ಟಿಸಿಕೊಂಡಿದ್ದ ಬಿಷ್ಣೋಯ್ ಆ ಬಳಿಕ ಗ್ಯಾಂಗ್ ಕಟ್ಕೊಂಡಿದ್ದ. ಅಲ್ಲದೆ ಮದ್ಯ ಮಾಫಿಯಾ, ಪಂಜಾಬಿ ಗಾಯಕರು ಮತ್ತು ಇತರೆ ಪ್ರಭಾವಿ ವ್ಯಕ್ತಿಗಳಿಂದ ಹಣ ವಸೂಲಿ ಆರಂಭಿಸಿದ್ದ. ಹೀಗೆ ಪಂಜಾಬ್, ಹರಿಯಾಣ ಭಾಗದಲ್ಲಿ ಲಾರೆನ್ಸ್ ಬಿಷ್ಣೋಯ್ ಡಾನ್ ಆಗಿ ಮೆರೆಯಲಾರಂಭಿಸಿದ್ದ. ಗ್ಯಾಂಗ್ಸ್ಟರ್ ಆಗಿ ಗುರುತಿಸಿಕೊಂಡಿದ್ದ ಬಿಷ್ಣೋಯ್ ನೆಟ್ವರ್ಕ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿತ್ತು.
ಹೆಮ್ಮರದಂತೆ ಬೆಳೆದಿತ್ತು. ಅಂದ್ರೆ ಪಂಜಾಬ್, ಹರಿಯಾಣ, ರಾಜಸ್ಥಾನ, ದೆಹಲಿ ಮತ್ತು ಹಿಮಾಚಲ ಪ್ರದೇಶ ಅಲ್ಲದೆ ಕೆನಡಾದಲ್ಲೂ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿಕೊಂಡಿದ್ದ. ಬಟ್ ಲಾರೆನ್ಸ್ ಬಿಷ್ಣೋಯ್ ಹೆಚ್ಚಾಗಿ ಕುಖ್ಯಾತಿ ಪಡ್ಕೊಂಡಿದ್ದು ಸಲ್ಮಾನ್ ಖಾನ್ ಪ್ರಕರಣದಲ್ಲಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೃಷ್ಣ ಮೃಗ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಾರೆನ್ಸ್ ಬಿಷ್ಣೋಯ್ ಸಲ್ಮಾನ್ ಖಾನ್ಗೆ ಬೆದರಿಕೆ ಹಾಕಿದ್ದ. ನಟೋರಿಯಸ್ ಗ್ಯಾಂಗ್ಸ್ಟರ್ ಸೇರಿರುವ ಸಮುದಾಯವಾದ ಬಿಷ್ಣೋಯ್ ಸಮುದಾಯದವರು ಕೃಷ್ಣ ಮೃಗವನ್ನ ಪವಿತ್ರ ಅಂತಾನೆ ಪರಿಗಣಿಸ್ತಾರೆ. ಹೀಗಾಗಿ ಕೃಷ್ಣ ಮೃಗವನ್ನ ಕೊಂದ ಸಲ್ಮಾನ್ ಖಾನ್ನ ನಾನು ಬಿಡೋದಿಲ್ಲ, ಅವನನ್ನ ಮುಗಿಸಿಯೇ ಮುಗಿಸ್ತೀನಿ ಅಂತ ಲಾರೆನ್ಸ್ ನ್ಯಾಯಾಲಯದ ಮುಂದೆನೆ ಎದೆ ಉಬ್ಬಿಸಿ ಹೇಳಿದ್ದ, ಬೊಬ್ಬೆ ಹಾಕಿದ್ದ. ಈ ಹೇಳಿಕೆಯನ್ನ ಅವತ್ತು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿರ್ಲಿಲ್ಲ. ಯಾಕಂದ್ರೆ ಅದುವರೆಗೆ ಲಾರೆನ್ಸ್ ಬಿಷ್ಣೋಯ್ ಯಾರು ಅನ್ನೋದೇ ಯಾರಿಗೂ ಗೊತ್ತಿರ್ಲಿಲ್ಲ. ಆತ ಒಬ್ಬ ಡಾನ್ ಅನ್ನೋದು ಕೂಡ ಮುಂಬೈನಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ಆದ್ರೆ ಯಾವಾಗ ತನ್ನ ಸಾಮ್ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಬೆಳೀತೋ, ಲಾರೆನ್ಸ್ ಬಿಷ್ಣೋಯ್ ಪಂಜಾಬ್ನಲ್ಲಿ ಮಾತ್ರವಲ್ಲ ಮುಂಬೈಗೂ ತನ್ನ ಕೃತ್ಯಗಳನ್ನ ವಿಸ್ತರಿಸಿಕೊಂಡಿದ್ದ. ಅದರಲ್ಲೂ ಮುಖ್ಯವಾಗಿ ಶಸ್ತ್ರಾಸ್ತ್ರಗಳಂತಹ ದೊಡ್ಡ ಡೀಲ್ಗಳ ಹಿಂದೆ ಲಾರೆನ್ಸ್ ಹೆಸರು ಕೇಳಿಬಂದಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಾರೆನ್ಸ್ನ ಪೊಲೀಸರು ಬಂಧಿಸಿದ್ರು. ಸದ್ಯ ಶಸ್ತ್ರಾಸ್ತ್ರ ಕಾಯ್ದೆ ಪ್ರಕರಣದಲ್ಲಿ ಈತ ತಿಹಾರ್ ಜೈಲ್ನಲ್ಲಿ ರೊಟ್ಟಿ ಮುರಿತಿದ್ದಾನೆ. ಲಾರೆನ್ಸ್ ಬಿಷ್ಣೋಯ್ ಜೈಲು ಪಾಲಾದ್ರೂ ತನ್ನ ನೆಟ್ವರ್ಕ್ ಮುಂದುವರೆದಿತ್ತು ಅನ್ನೋದಕ್ಕೆ ಖ್ಯಾತ ಸಿಂಗರ್ ಸಿಧು ಮುಸೇವಾಲಾ ಅವರ ಹತ್ಯೆ ಜೊತೆ ಆತನ ಹೆಸರು ತಳುಕು ಹಾಕಿಕೊಂಡಿದ್ದೇ ಸಾಕ್ಷಿ. ಕೆಲ ಮೂಲಗಳ ಮಾಹಿತಿ ಪ್ರಕಾರ ಜೈಲಿನಿಂದಲೇ ಬಿಷ್ಣೋಯ್ ವಾಟ್ಸ್ಆಪ್ ಮುಖಾಂತರ ತನ್ನ ಗ್ಯಾಂಗ್ನ ನಿಯಂತ್ರಿಸುತ್ತಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಅದರ ಮುಂದುವರೆದ ಭಾಗವೇ ಇವತ್ತು ನಡೆದಿರೋ ಈ ಘಟನೆ. ಲಾರೆನ್ಸ್ ಬಿಷ್ಣೋಯ್ ಕಟ್ಟಿಕೊಂಡಿರೋ ಸಾಮ್ರಾಜ್ಯದಲ್ಲಿ ಸುಮಾರು ಏಳ್ನೂರು ಮಂದಿ ಗ್ಯಾಂಗ್ಸ್ಟರ್ಗಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಒಂದು ರಾಜ್ಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬಲ್ಲ ಸಾಮರ್ಥ್ಯದ ಗ್ಯಾಂಗ್ನ ಈ ನಟೋರಿಯಸ್ ಮೇಂಟೈನ್ ಮಾಡ್ತಾ ಇದ್ದಾನೆ. ಈ ಮೂಲಕ ಪಂಜಾಬ್, ಹರಿಯಾಣ, ರಾಜಸ್ಥಾನ, ದೆಹಲಿ ಮತ್ತು ಹಿಮಾಚಲ ಪ್ರದೇಶ, ಕೆನಡಾದಲ್ಲಿ ತನ್ನ ಭೂಗತ ಸಾಮ್ರಾಜ್ಯವನ್ನ ವಿಸ್ತರಿಸಿಕೊಂಡು ಭೂಗತ ಲೋಕದಲ್ಲಿ ಡಾನ್ ಆಗಿ ಮೆರಿತಾ ಇದ್ದಾನೆ. ಕೆಲ ತಿಂಗಳ ಹಿಂದೆ ಕೆನಡಾದ ವ್ಯಾಂಕೋವರ್ನಲ್ಲಿರೋ ಪಂಜಾಬಿ ಗಾಯಕ ಗಿಪ್ಪಿ ಗ್ರೆವಾರ್ ಅವರ ಮನೆ ಹೊರಗಡೆ ಗುಂಡಿನ ಸದ್ದು ಕೇಳಿಸಿತ್ತು. ಇದಕ್ಕೂ ತಾನೇ ಕಾರಣ ಅಂತ ಲಾರೆನ್ಸ್ ಬಿಷ್ಣೋಯ್ ಸಾಮಾಜಿಕ ವೇದಿಕೆಯಲ್ಲಿ ಹೇಳ್ಕೊಂಡಿದ್ದ. ಸಲ್ಮಾನ್ ಖಾನ್ ಜೊತೆಗೆ ಗಿಪ್ಪಿ ನಿಕಟ ಸಂಬಂಧ ಹೊಂದಿದ್ರಿಂದ ಈ ಕೃತ್ಯ ಎಸಗಲಾಗಿದೆ ಅಂತ ಹೇಳಿದ್ದ.
ಇದೀಗ ನೇರವಾಗಿ ಸಲ್ಮಾನ್ ಖಾನ್ ಬಂಗಲೆ ಎದುರೇ ಘಟನೆ ನಡೆದೋಗಿದೆ. ಇಷ್ಟೇ ಅಲ್ಲ, ನಟಿ ರಾಖಿ ಸಾವಂತ್ಗೂ ಲಾರೆನ್ಸ್ ಬಿಷ್ಣೋಯ್ ಬೆದರಿಕೆ ಹಾಕಿದ್ದ. ರಾಖಿಯ ತಾಯಿ ಅನಾರೋಗ್ಯ ಪೀಡಿತರಾಗಿದ್ದ ಸಂದರ್ಭದಲ್ಲಿ ಸಲ್ಮಾನ್ ಖಾನ್ ಅವರಿಗೆ ನೆರವು ನೀಡಿದ್ರು. ಇದೇ ಕಾರಣಕ್ಕೆ ರಾಖಿ ಲಾರೆನ್ಸ್ ಬಿಷ್ಣೋಯ್ ವಿರುದ್ಧ ಮಾತನಾಡಿದ್ರು. ಲಾರೆನ್ಸ್ ಬಿಷ್ಣೋಯಿ, ರಾಖಿ ನಿಮ್ಮ ಜೊತೆ ನಮ್ಗೆ ಮುನ್ಸಿಲ್ಲ, ಯಾವ ಜಗಳನೂ ಇಲ್ಲ, ಆದ್ರೆ ಸಲ್ಮಾನ್ ಖಾನ್ ವಿಚಾರದಲ್ಲಿ ಸೇರಿಕೊಳ್ಬೇಡಿ, ಇಲ್ಲದಿದ್ರೆ ನಿಮಗೆ ತುಂಬಾ ಕಷ್ಟವಾಗುತ್ತೆ. ನೀವು ಎಷ್ಟೇ ಸೆಕ್ಯೂರಿಟಿ ಕೊಟ್ರು ಸಲ್ಮಾನ್ ಖಾನ್ನನ್ನ ನಾನು ಕೊಲೆ ಮಾಡ್ತೀನಿ, ಇದು ನನ್ನ ಕೊನೆಯ ವಾರ್ನಿಂಗ್ ಅಂದಿದ್ದ ಲಾರೆನ್ಸ್. ಕೊಲೆ ಬೆದರಿಕೆ ಒಡ್ಡಿರೋ ಆರೋಪ ಹೊತ್ತ ಲಾರೆನ್ಸ್ ಬಿಷ್ಣೋಯ್ ಜೈಲ್ನಲ್ಲಿ ಇದ್ದು ಈಗ ಪದೇ ಪದೇ ಮತ್ತೆ ಬೆದರಿಕೆ ಹಾಕ್ತಾನೆ ಇದ್ದಾನೆ. ಅಷ್ಟಕ್ಕೂ ಆತನ ಬೇಡಿಕೆ ಏನಂದ್ರೆ, ಕೃಷ್ಣ ಮೃಗವನ್ನ ಕೊಂದಿರೋದಕ್ಕೆ ಸಲ್ಮಾನ್ ಖಾನ್ ಕ್ಷಮೆ ಕೇಳಬೇಕು ಅನ್ನೋದು. ಕೃಷ್ಣ ಮೃಗ ಬೇಟೆ ಪ್ರಕರಣದಲ್ಲಿ ಸಲ್ಮಾನ್ ಖಾನ್ ಅವರ ಭವಿಷ್ಯವನ್ನ ಯಾವುದೇ ನ್ಯಾಯಾಲಯ ನಿರ್ಧರಿಸೋದಿಲ್ಲ ಅಂದಿರೋ ಲಾರೆನ್ಸ್ ಇದಾಗ್ಲೇ ಹೇಳಿದ್ದಾನೆ. ಪೊಲೀಸರ ಮುಂದೆ ನೀಡಿರೋ ಹೇಳಿಕೆಯಲ್ಲಿ ಸಲ್ಮಾನ್ ಖಾನ್ ಮತ್ತು ಅವರ ತಂದೆ ಸಲೀಂ ಖಾನ್ ವಿಷಯದಲ್ಲಿ ಸಾರ್ವಜನಿಕವಾಗಿ ಕ್ಷಮೆ ಕೇಳಿದ್ರೆ ಮಾತ್ರ ನಮ್ಮ ಮನಸ್ಸು ಬದಲಾಗಬಹುದು ಅಂತ ಹೇಳಿದ್ದಾನೆ. ಇದರ ಹೊರತಾಗಿಯೂ ಸಲ್ಮಾನ್ ಖಾನ್ ಕ್ಷಮೆ ಕೇಳಿಲ್ಲ ಅನ್ನೋದು ಇದುವರೆಗೂ ಅವರಿಗೆ ಇರೋ ಆಕ್ರೋಶ. ಕ್ಷಮೆ ಕೋರದೆ ಹೋದ್ರೆ ಪರಿಣಾಮ ಎದುರಿಸಲು ಸಿದ್ಧ ಇರಿ ಅಂತ ಗ್ಯಾಂಗ್ ಎಚ್ಚರಿಕೆ ನೀಡ್ತಾನೇ ಇದೆ. ಕ್ಷಮೆ ಕೋರದ ಸಲ್ಮಾನ್ ಅವರ ಅಹಂಕಾರವನ್ನ ಮುರಿಯುತ್ತೇವೆ ಅಂತ ಇವರು ಪದೇ ಪದೇ ಹೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೆ. ಗುಂಡಿನ ದಾಳಿಯೂ ನಡೀತಾ ಇದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಆದರೆ ಅಭಿಮಾನಿಗಳಲ್ಲಿ ಆತಂಕ ಸೃಷ್ಟಿಯಾಗಿದೆ. ಸಲ್ಮಾನ್ ಹುಷಾರಾಗಿರಿ ಅಂತಿದ್ದಾರೆ. ಆದ್ರೆ ಇದುವರೆಗೂ ಈ ಬಗ್ಗೆ ಸಲ್ಮಾನ್ ಎಲ್ಲೂ ಪ್ರತಿಕ್ರಿಯೆ ಕೊಟ್ಟಿಲ್ಲ.